ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಎರಡನೇ ಭಾನುವಾರವನ್ನು ಅಂತರಂಗದ ಕರೆ, ಲೋಕ ಕಲ್ಯಾಣದ ಸೇವೆ ಎಂಬ ವಿಷಯವ ಧ್ಯಾನಿಸುತ್ತಾ ಸಂಭ್ರಮಿಸೋಣ. ಈ ನುಡಿಗಟ್ಟು ದೇವರ ರಕ್ಷಣೆಯ ಯೋಜನೆಯ ಸಂಪೂರ್ಣ ಆಯಾಮವನ್ನು ಸೆರೆ ಹಿಡಿಯುತ್ತದೆ. ಜನನದ ಮೊದಲೇ ದೈವಿಕ ಕರೆಯು ಗುಪ್ತವಾಗಿ ಕಾರ್ಯನಿರ್ವಹಿಸುತ್ತಾ ಎಲ್ಲ ಜನಾಂಗಗಳ ಸಮುದಾಯಗಳನ್ನು ಉನ್ನತೀಕರಿಸುವ ಸಾರ್ವತ್ರಿಕ ಸೇವಾ ಧ್ಯೇಯವಾಗಿ ಪ್ರತಿಫಲಿಸುತ್ತದೆ. ಒಮ್ಮೆ ಒಬ್ಬ ಶಿಲ್ಪಿಯು ಒರಟಾದ ಕಲ್ಲಿನ ದಿಮ್ಮಿಯಿಂದ ಅಂತಹ ಸುಂದರವಾದ ಪ್ರತಿಮೆಯನ್ನು ಹೇಗೆ ರಚಿಸಿದನು ಎಂದು ಕೇಳಲಾಯಿತು. ಅವನ ಉತ್ತರ, ಪ್ರತಿಮೆ ಮೊದಲಿಂದಲೇ ಇತ್ತು, ನಾನು ಅದಕ್ಕೆ ಯಾವುದೆಲ್ಲ ಸೇರಿಲ್ಲವೋ ಅದನ್ನು ಮಾತ್ರ ತೆಗೆದುಹಾಕಿದೆ ಎಂದ. ಇದರ ಸೂಚನೆ, ದೇವರು ನಮ್ಮ ಪರವಾಗಿ ಮುಂಚಿತವಾಗಿಯೇ ನಾವು ಗರ್ಭದಲ್ಲಿರುವಾಗಲೇ ಕಾರ್ಯ ನಿಯೋಜಿಸುತ್ತಾರೆ. ಆದ್ದರಿಂದ ನಮ್ಮ ಜೀವನವು ಆಕಸ್ಮಿಕವಲ್ಲ, ಅದೊಂದು ಕರೆ. ಈ ಭಾನುವಾರದ ವಾಚನಗಳು ದೇವರು ನಮ್ಮನ್ನು ರಹಸ್ಯವಾಗಿ ರೂಪಿಸುತ್ತಾನೆ, ಉದ್ದೇಶಪೂರ್ವಕವಾಗಿ ಹೆಸರಿಸುತ್ತಾನೆ ಮತ್ತು ಪ್ರಪಂಚದ ವಿಮೋಚನೆಗಾಗಿ ನಮ್ಮನ್ನು ನಾವು ಪರಿತ್ಯಜಿಸಿ ಸರ್ವರ ಸುಧಾರಣೆಗಾಗಿ ಬಹಿರಂಗ ಸೇವೆ ಸಲ್ಲಿಸಲು ಕರೆ ನೀಡಿ ನೇಮಿಸಿ ಜಗದ ಕಟ್ಟಕಡೆಯವರೆಗೆ ಕಳುಹಿಸುತ್ತಾನೆ. ಗರ್ಭದಿಂದಲೇ ದೇವರ ದಾಸರಾಗಲು ಕರೆಯಲ್ಪಟ್ಟಿದ್ದೇವೆ. ಸರ್ವೇಶ್ವರನ ದಾಸನಾಗಿರುವ ಪ್ರವಾದಿ ಯೆಶಾಯನು ಹೇಳುವುದೇನೆಂದರೆ, ನಾನು ಹುಟ್ಟುವ ಮೊದಲೇ ಪ್ರಭು ನನ್ನನ್ನು ಕರೆದನು, ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾಗ ನನ್ನನ್ನು ಹೆಸರಿಸಿದನು. ಇಲ್ಲಿ ಸೂಚಿಸಿದ ಗರ್ಭವು ಕೇವಲ ಜೈವಿಕವಲ್ಲ, ಆದರೆ ಆಧ್ಯಾತ್ಮಿಕವಾದುದು. ಇದು ದೇವರ ಉದ್ದೇಶಪೂರ್ವಕ ಪ್ರೀತಿಯನ್ನು ಸಂಕೇತಿಸುತ್ತದೆ. ನಮ್ಮ ಜೀವನದ ಮೇಲೆ ದೇವರ ಪೂರ್ವ ಹಕ್ಕನ್ನು ಸಾಬೀತುಪಡಿಸುತ್ತದೆ. ಸಾಧನೆಗಳ ಅಥವಾ ವೈಫಲ್ಯಗಳ ಹೊರತಾಗಿ ದೇವರು ಹೇಳುತ್ತಾನೆ, ನೀನೆನ್ನ ದಾಸ, ನನ್ನ ಮಹಿಮೆ ಬೆಳಗಿಸುವ ದಾಸ. ಸಂತ ಅಗಸ್ಟಿನ್ ಅವರ ಪ್ರಾರ್ಥನೆ ಈ ಸತ್ಯವನ್ನು ಈ ರೀತಿ ವ್ಯಕ್ತಪಡಿಸುತ್ತದೆ: ಓ ಪ್ರಭುವೇ, ನೀನು ನಮ್ಮನ್ನು ನಿಮಗಾಗಿ ಸೃಷ್ಟಿಸಿದ್ದೀರಿ ಮತ್ತು ನಮ್ಮ ಹೃದಯಗಳು ನಿನ್ನಲ್ಲಿ ವಿಶ್ರಾಂತಿ ಪಡೆಯುವವರೆಗೆ ಅಶಾಂತವಾಗಿರುತ್ತವೆ ಎಂದು. ನಮ್ಮ ಅಂತಿಮ ಉದ್ದೇಶ ಸ್ವಯಂ ಮಹಿಮೆಯಲ್ಲ, ಆದರೆ ದೇವರ ಮಹಿಮೆ. ಯೆಶಾಯನು ತಿಳಿಸುವಂತೆ ದೈವಿಕ ಸಂಕಲ್ಪ ಕೇವಲ ಇಸ್ರಾಯೇಲನ್ನು ಪುನಃಸ್ಥಾಪಿಸುವುದಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ಸರ್ವರ ಉದ್ಧಾರವೇ ಸಂಪೂರ್ಣ ಚಿತ್ತ. ಇದು ಒಂದು ರೀತಿಯ ಅಂತರಂಗದ ಚಳುವಳಿ, ಅನ್ಯೋನ್ಯತೆಯಿಂದ ಸಾರ್ವತ್ರಿಕತೆಗೆ, ಗರ್ಭದಿಂದ ಜಗದ ಕಟ್ಟಕಡೆಯವರೆಗೆ ಮುಂದುವರಿಯುವ ಆಧ್ಯಾತ್ಮಿಕ ಚಳುವಳಿ. ಇದು ದೇವವಾಕ್ಯ ಭಾನುವಾರದ ಧ್ಯೇಯವಾಕ್ಯದೊಂದಿಗೆ ಆಳವಾದ ಅನುರಣನವನ್ನು ಹೊಂದಿದೆ. ಕ್ರಿಸ್ತನ ವಾಕ್ಯ ನಿಮ್ಮಲ್ಲಿ ಸಮೃದ್ಧಿಯಾಗಿ ನೆಲೆಸಲಿ. ನಮ್ಮೊಳಗೆ ವಾಸಿಸುವ ವಾಕ್ಯವು ಎಂದಿಗೂ ಮುಚ್ಚಿ ಹೋಗಬಾರದು. ವಾಕ್ಯವು ನಿಜವಾಗಿಯೂ ನಮ್ಮಲ್ಲಿ ವಾಸಿಸಿದಾಗ ಅದು ನಮ್ಮನ್ನು ನಾವು ಪರಿತ್ಯಜಿಸಲು ಪ್ರೇರೇಪಿಸಿ ದೈವಿಕ ಸಾಕ್ಷಿ, ಸೇವೆ ಮತ್ತು ಧ್ಯೇಯದ ಕಡೆಗೆ ಅಭಿಮುಖವಾಗಲು ಶಕ್ತಿ ನೀಡುತ್ತದೆ. ದೈವ ಸಂಕಲ್ಪವೇ ಪ್ರೇಷಿತ ಕರೆಗೆ ಮೂಲಾಧಾರ.
ಪೌಲನು ಕೊರಿಂಥಿಯರಿಗೆ ಬರೆದ ಮೊದಲ ಪತ್ರದಲ್ಲಿ ತನ್ನನ್ನು ಈ ರೀತಿ ಪರಿಚಯಿಸಿಕೊಳ್ಳುತ್ತಾನೆ: ದೇವರ ಚಿತ್ತಾನುಸಾರ ಕ್ರಿಸ್ತ ಯೇಸುವಿನ ಪ್ರೇಷಿತನಾಗಲು ಕರೆ ಹೊಂದಿದ ಪೌಲ ನಾನು. ಪೌಲನು ತನ್ನ ಅಧಿಕಾರವನ್ನು ಪ್ರತಿಭೆ, ಯಶಸ್ಸು ಅಥವಾ ಶಿಕ್ಷಣದಲ್ಲಿ ನೆಲೆಗೊಳಿಸುವುದಿಲ್ಲ, ಆದರೆ ದೇವರ ಚಿತ್ತದಲ್ಲಿ ನೆಲೆಗೊಳಿಸುತ್ತಾನೆ. ಅವನ ಕರೆ ಸ್ವಯಂ ಉತ್ಪನ್ನವಾಗಿಲ್ಲ, ಅದನ್ನು ಸ್ವೀಕರಿಸಲಾಗಿದೆ. ಇದಲ್ಲದೆ ಪೌಲನು ಒಬ್ಬಂಟಿಯಾಗಿ ಸೇವಾ ಕಾರ್ಯ ಸಲ್ಲಿಸುವುದಿಲ್ಲ, ಬದಲಾಗಿ ಸೊಸ್ಥೆನನ್ನ ಕುರಿತು ಉಲ್ಲೇಖಿಸುತ್ತಾ ಜಂಟಿ ಪ್ರೇಷಿತ ಸೇವಾ ಕಾರ್ಯವನ್ನು ಒತ್ತಿ ಹೇಳಿ ಕೊರಿಂತ್ಯ ಸಮುದಾಯಕ್ಕೆ ಅದನ್ನು ಉದ್ದೇಶಪೂರ್ವಕವಾಗಿ ಅಥವಾ ಮಾರ್ಗವಾಗಿ ತೋರಿಸುತ್ತಾನೆ. ಪೌಲನು ಕೊರಿಂಥದ ಕ್ರೈಸ್ತರು ಕ್ರಿಸ್ತ ಯೇಸುವಿನಲ್ಲಿ ಪವಿತ್ರೀಕರಿಸಲ್ಪಟ್ಟಿದ್ದಾರೆ, ಒಟ್ಟಿಗೆ ಸಂತರಾಗಲು ಕರೆಯಲ್ಪಟ್ಟಿದ್ದಾರೆ ಎಂದು ನೆನಪಿಸುತ್ತಾನೆ. ಧರ್ಮಸಭೆ ಒಂದು ಪರಿಪೂರ್ಣರ ಸಭೆಯಲ್ಲ, ಅದು ಕೃಪೆಯಿಂದ ರೂಪುಗೊಂಡ ಕುಟುಂಬ ಎಂಬುದಾಗಿ ಸಂತ ಜಾನ್ ಕ್ರಿಸೋಸ್ತಮ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಪ್ರೇಷಿತ ಕರೆ ವೈಯಕ್ತಿಕ ಸ್ವತ್ತಲ್ಲ, ಆದರೆ ಸಾಮುದಾಯಿಕ ಒಗ್ಗೂಡುವಿಕೆಯಾಗಿದೆ. ಅವಿಲಾದ ಸಂತ ತೆರೆಸಾ ಈ ಸಾಮುದಾಯಿಕ ಆಯಾಮವನ್ನು ಸುಂದರವಾಗಿ ಈ ರೀತಿ ವ್ಯಕ್ತಪಡಿಸುತ್ತಾರೆ: ಇಂದು ಭೂಮಿಯಲ್ಲಿ ಕ್ರಿಸ್ತನಿಗೆ ನಿಮ್ಮ ದೇಹವಲ್ಲದೆ ಬೇರೆ ದೇಹವಿಲ್ಲ ಎಂದು. ಈ ವಾಕ್ಯವು ನಮ್ಮೊಳಗೆ ವಾಸಿಸಿದರೆ ನಮ್ಮ ಒಕ್ಕೂಟ ವಾಕ್ಯವನ್ನು ಕೇಳುವ, ಅವತರಿಸುವ ಮತ್ತು ಹಂಚಿಕೊಳ್ಳುವ ಜೀವಂತ ಸ್ಥಳವಾಗುತ್ತದೆ. ಕ್ರೈಸ್ತಿಯ ಐಕ್ಯತೆಯ ವಾರವಾದ ಈ ಅಷ್ಟದಿನಗಳಲ್ಲಿ ಧರ್ಮಸಭೆಯು ಕ್ರಿಸ್ತನ ಏಕತೆಯ ಪ್ರಾರ್ಥನೆಗೆ ವಿಧೇಯರಾ ವಿಧೇಯವಾಗಿ ಪ್ರತಿಕ್ರಿಯಿಸುತ್ತದೆ. ನಾವು ಒಂದಾಗಿರುವಂತೆ ಇವರು ಒಂದಾಗಿರಲಿ. ಈ ಉದ್ದೇಶ ಎಲ್ಲ ಕ್ರೈಸ್ತರನ್ನು ಹೃದಯ ಪರಿವರ್ತನೆ, ಸಾಮಾನ್ಯ ಪ್ರಾರ್ಥನೆ ಮತ್ತು ಪರಸ್ಪರ ಸಮನ್ವಯಕ್ಕೆ ಕರೆಯುತ್ತದೆ. ಏಕತೆಯು ಕೇವಲ ಮಾನವ ಸಾಧನೆಯಲ್ಲ, ಆದರೆ ನಮ್ರತೆ, ಸಂಭಾಷಣೆ ಮತ್ತು ಶುಭ ಸಂದೇಶಕ್ಕೆ ನಿಷ್ಠೆಯ ಮೂಲಕ ಘೋಷಿಸಲ್ಪಟ್ಟ ಪವಿತ್ರಾತ್ಮರ ಉಡುಗೊರೆಯಾಗಿದೆ ಎಂಬ ದೃಢ ವಿಶ್ವಾಸವನ್ನು ಇದು ವ್ಯಕ್ತಪಡಿಸುತ್ತದೆ. ವಿಶ್ವಾಸದಿಂದ ದೇವರ ಕುರಿಮರಿಯನ್ನು ನೋಡಲು ಕರೆಯಲ್ಪಟ್ಟಿದ್ದೇವೆ. ಶುಭ ಸಂದೇಶದಲ್ಲಿ ಸ್ನಾನಿಕ ಯೋವಾನನು ಯೇಸುವಿನ ಕಡೆಗೆ ಬೆರಳು ತೋರಿಸಿ ಹೀಗೆ ಘೋಷಿಸುತ್ತಾನೆ: ಇಗೋ, ಲೋಕದ ಪಾಪವನ್ನು ಪರಿಹರಿಸುವ ದೇವರ ಕುರಿಮರಿ. ಪ್ರೇಷಿತ ಯೋವಾನನ ಸಂಪ್ರದಾಯದಲ್ಲಿ ಕುರಿಮರಿ ಎಂದರ್ಥದ ಅಮ್ನೋಸ್ ಎಂಬ ಪದವು ಶ್ರೀಮಂತ ಅರ್ಥವನ್ನು ಹೊಂದಿದ್ದು ಈ ಕೆಳಗಿನವುಗಳನ್ನು ಬಹಿರಂಗಪಡಿಸುತ್ತದೆ. ಪಾಸ್ಕ ಭೋಜನದ ಕುರಿಮರಿಯಾಗಿ ಅದರ ರಕ್ತವು ವಿಮೋಚನೆಯನ್ನು ತರುತ್ತದೆ. ಬಳಲುತ್ತಿರುವ ಸೇವಕನು ವಧೆಗೆ ಸಿದ್ಧವಾದ ಕುರಿಮರಿಯಾಗಿರುವ ಸೂಚನೆ ಮತ್ತು ನಿರ್ಣಾಯಕ ವಿಮೋಚನೆಯನ್ನು ತರುವ ಅಂತಿಮ ಕಾಲದ ಕುರಿಮರಿ. ಯೋವಾನನ ಸಮುದಾಯಕ್ಕೆ ಕುರಿಮರಿಯು ಸಂಘಟಿತ ಸಂಕೇತವಾಗುತ್ತದೆ. ಗುರುತು, ಆರಾಧನೆ ಮತ್ತು ಸಾಕ್ಷಿಯನ್ನು ರೂಪಿಸುತ್ತದೆ. ಕುರಿಮರಿಯನ್ನು ನೋಡುವುದು ಎಂದರೆ ನೋಡುವುದು ಮಾತ್ರವಲ್ಲ, ಗುರುತಿಸುವುದು, ನಂಬುವುದು ಮತ್ತು ಅನುಸರಿಸುವುದು. ಸ್ನಾನಿಕ ಯೋವಾನನಂತೆ ನಾವು ಲೋಕರಕ್ಷಕನ ಉಪಸ್ಥಿತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದ್ದೇವೆ. ನಮ್ಮ ಧ್ಯೇಯ ಆ ಕುರಿಮರಿಗೆ ಸಾಕ್ಷಿಯಾಗುವುದು ವಿನಃ ಅದನ್ನು ಬದಲಿಸುವುದಲ್ಲ.
ಸಂತ ಮಹಾ ಗ್ರೆಗೋರಿ ಕಲಿಸುವಂತೆ ಪ್ರೀತಿಯ ಪುರಾವೆ ಕೃತ್ಯಗಳಲ್ಲಿ ಕಾಣಿಸುತ್ತದೆ ಎಂದು. ಸ್ನಾನಿಕ ಯೋವಾನನ ಸಾಕ್ಷ್ಯ ವಿನಯಪೂರ್ಣ, ಸತ್ಯನಿಷ್ಠ ಮತ್ತು ಆತ್ಮನಿಂದ ನಡೆಸಲ್ಪಟ್ಟದ್ದು. ಅವನು ವಾಕ್ಯವು ಅವನಲ್ಲಿ ಸಂಪೂರ್ಣವಾಗಿ ನೆಲೆಸಲು ಅನುಮತಿಸುತ್ತಾನೆ. ಆದ್ದರಿಂದ ಅವನು ಪಕ್ಕಕ್ಕೆ ಸರಿದು ಕ್ರಿಸ್ತನ ಪ್ರಾತಿನಿಧ್ಯವನ್ನು ತೋರಿಸುತ್ತಾನೆ. ಕ್ರಿಸ್ತ ವಾಕ್ಯ ನಿಜವಾಗಿ ನಮ್ಮಲ್ಲಿ ನೆಲೆಸಿದಾಗ ಅದು ನಮ್ಮನ್ನು ಕ್ರಿಸ್ತನ ಸಾಕ್ಷಿಗಳಾಗಿ ಪರಿವರ್ತಿಸುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಅಂತರಂಗದ ಕರೆ ಲೋಕ ಕಲ್ಯಾಣದ ಸೇವೆ ಎಂಬುದು ಧಾರ್ಮಿಕ ಸೇವೆಯ ಒಗ್ಗಟ್ಟಿನ ಚಲನೆಯ ಬಗ್ಗೆ ಮಾತನಾಡುತ್ತದೆ. ನಾವು ಮೂರು ವಾಚನಗಳನ್ನು ಒಟ್ಟಿಗೆ ಸೇರಿಸಿದಾಗ ಒಂದೇ ಸಂಘಟನೆ ಹೊರಹೊಮ್ಮುತ್ತದೆ. ದೇವರ ಮಹಿಮೆಗಾಗಿ ನಾವು ಹುಟ್ಟುವ ಮೊದಲೇ ಕರೆಯಲ್ಪಟ್ಟಿದ್ದೇವೆ ಎಂದು ಯೆಶಾಯ ನಮಗೆ ನೆನಪಿಸುತ್ತಾನೆ. ಈ ಕರೆ ಧರ್ಮಸಭೆಯೊಳಗೆ ಹಂಚಿಕೆಯ ಪ್ರೇಷಿತ ಧಾರ್ಮಿಕ ಸೇವೆಯಾಗಿ ಒಂದು ಏಕೀಕೃತ ಕುಟುಂಬವಾಗಿ ಪಕ್ವವಾಗುತ್ತದೆ ಎಂದು ಪೌಲನು ನಮಗೆ ತೋರಿಸುತ್ತಾನೆ. ಕ್ರಿಸ್ತನನ್ನು ನೋಡುವುದು ಮತ್ತು ಆತನನ್ನು ತಿಳಿಯಪಡಿಸುವುದು ಅಂತಿಮ ಗುರಿಯಾಗಿದೆ ಎಂದು ಸ್ನಾನಿಕ ಯೋವಾನನು ನಮಗೆ ಕಲಿಸುತ್ತಾನೆ. ಈ ಪ್ರಕ್ರಿಯೆಯಲ್ಲಿ ನಾವು ಮೂರು ನಿರಂತರ ಪಾಠಗಳನ್ನು ಕಲಿಯುತ್ತೇವೆ. ನಮ್ಮ ಜೀವನವು ಒಂದು ಕರೆ, ಅದು ಆಕಸ್ಮಿಕವಲ್ಲ. ನಮ್ಮ ವಿಶ್ವಾಸವು ಸಾಮುದಾಯಿಕವಾಗಿದೆ ವಿನಃ ಖಾಸಗಿಯಲ್ಲ. ನಮ್ಮ ಸೇವಾ ಕಾರ್ಯ ಸಾರ್ವತ್ರಿಕವಾಗಿದ್ದು ಒಂದು ಗಡಿಗೆ ಸೀಮಿತವಾಗಿಲ್ಲವೆಂಬುದು. ಕ್ರಿಸ್ತನ ವಾಕ್ಯವು ನಿಜವಾಗಿಯೂ ನಮ್ಮಲ್ಲಿ ನೆಲೆಸಿದ್ದರೆ ಅದು ನಮ್ಮ ಮನೆಗಳಲ್ಲಿ ಮತ್ತು ನಮ್ಮ ಸಮುದಾಯಗಳಲ್ಲಿ, ನಮ್ಮ ನಿರ್ಧಾರಗಳಲ್ಲಿ ಮತ್ತು ನಮ್ಮ ಸಾಕ್ಷಿಯಲ್ಲಿ ನೆಲೆಸಬೇಕು. ಯೆಶಾಯ, ಪೌಲ ಮತ್ತು ಸ್ನಾನಿಕ ಯೋವಾನನಂತೆ ದೇವರ ವಾಕ್ಯವು ನಮ್ಮನ್ನು ಆಂತರಿಕವಾಗಿ ರೂಪಿಸಲು ಮತ್ತು ಸರ್ವರ ಒಳಿತಿಗಾಗಿ ನಮ್ಮನ್ನು ನಾವು ಪರಿತ್ಯಜಿಸುವ ಶಕ್ತಿಯಾಗುವಂತೆ ಅನುಮತಿಸೋಣ. ಗರ್ಭದಲ್ಲಿ ನಮ್ಮನ್ನು ಕರೆದ ದೈವವಾಕ್ಯವು ನಮ್ಮನ್ನು ಧೈರ್ಯದಿಂದ ಜಗದ ಕಟ್ಟಕಡೆಯವರೆಗೆ ಕರೆದೊಯ್ಯಲಿ. ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಕ್ರೈಸ್ತಿಯ ಐಕ್ಯತೆಯ ವಾರವು ಅರ್ಥಪೂರ್ಣ ಆಚರಣೆಯಾಗಲಿ ಎಂದು ಆಶಿಸುತ್ತೇನೆ.